ಹಾಯ್, ಹಲೋ, ನಮಸ್ತೆ ಎಲ್ರಿಗೂ Chikoo Vlogs YouTube ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾನು ಬಂದಿರುವಂತಹ ವಿಶೇಷ ಏನಪ್ಪ ಅಂತ ಹೇಳಿದರೆ, ಲೇಡೀಸ್ ಅಂತ ಹೇಳಿದ್ರೆ ಏನಾದರೂ ಒಂದು ಫಂಕ್ಷನ್ಗೆ ರೆಡಿ ಆಗಬೇಕು, ನಾವು ಎಲ್ಲರೂ ಸೂಪರಾಗಿ ರೆಡಿ ಆಗಿರ್ತೀವಿ. ಆದರೆ ಲಿಪ್ಸ್ಟಿಕ್ ಲಿಪ್ಸ್ಟಿಕ್ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಆಗಿರುತ್ತೆ. ಇದು ಲಾಂಗ್ ಲಾಸ್ಟಿಂಗ್ ಇರುತ್ತಾ ಇರಲ್ವಾ, ಅಥವಾ ಗ್ಲಾಸಿ ಆಗಿರಬೇಕಾ ಏನು ಅನ್ನೋದೇ ಎಲ್ರಿಗೂ ಒಂದು ಕ್ವಶನ್ ಮಾರ್ಕ್. ಸೊ ಇವತ್ತು ನಾನು ತೋರಿಸುವಂತಹ ಲಿಪ್ಸ್ಟಿಕ್ಸು ಯಾವ ರೀತಿ ನಿಮಗೆ ಯೂಸ್ ಆಗುತ್ತೆ ಅನ್ನೋದೇ ಇವತ್ತು ನಾನು ತೋರಿಸ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ, ನಾನು ತೋರಿಸ್ತಿರುವಂತಹ ಲಿಪ್ಸ್ಟಿಕ್ಸ್ ಪ್ರಾಡಕ್ಟ್ ಏನಿದೆ ಅದನ್ನು ಸಹ ತೋರಿಸ್ತೀನಿ. ಸೊ ಎಲ್ಲರೂ ರೆಡಿ ಇದ್ದೀರಲ್ಲ ಲಿಪ್ಸ್ಟಿಕ್ನ ನೋಡೋಕ್ಕೆ? ಸೊ ನೋಡಿ, ಇದು ಶುಗರ್ ಮಿನೀಸ್ ಅಂತ, ಇದು ಶುಗರ್ ಕಂಪ್ನಿಯವ್ರದ್ದು. ನಾನು ಮಿನಿ ತೊಗೊಂಡಿದ್ದೀನಿ. ಸೊ ನೋಡಿ, ಶುಗರ್ ಮಿನೀಸ್ ಇದು ಮ್ಯಾಟ್ ಫಿನಿಶಿಂಗು. ಯಾರ್ಯಾರಿಗೆ ಗ್ಲಾಸಿ ಇಷ್ಟ ಇಲ್ಲ, ನಮಗೆ ಮ್ಯಾಟ್ ಫಿನಿಶ್ ಬೇಕು ಅನ್ನೋರು ಇದನ್ನು ಯೂಸ್ ಮಾಡ್ಬೋದು. ಕೋಡು ಡೆಡ್ ರೆಡ್ ಟೆನ್ ಇದೆ. ಸೊ ಇದು ನೋಡ್ತಾ ಇದ್ದೀರಲ್ಲ, forty three number hot shot. ಇದು ಝೀರೋ ಒನ್ ಒನ್ ಕೋಡ್. ನೋಡಿ, ರಷ್ಯನ್ ಕಲರ್ ಅಂತ ಇದೆ. ಇದು zero seven pink colour. So ನಾನು ಆಲ್ಮೋಸ್ಟ್ ಜಾಸ್ತಿ ಯೂಸ್ ಮಾಡೋದೇ ಇದು pink colour, zero seven code. So ಇದು ಶುಗರ್ ಕಂಪ್ನಿ ತುಂಬ ಚೆನ್ನಾಗಿದೆ. ನೀವು ಬೆಳಿಗ್ಗೆ ಏನಾದರೂ ನೀವು ಲಿಪ್ಸ್ಟಿಕ್ನ ನೀವು ನಿಮ್ಮ ಲಿಪ್ಸ್ಗೆ ಹಾಕ್ಕೊಂಡ್ರೆ ಇದು ನೈಟ್ವರೆಗೂ ಇರುತ್ತೆ, ತುಂಬ ಲಾಂಗ್ ಲಾಸ್ಟಿಂಗು ಬರುತ್ತೆ. ಸೊ ಯಾರೆಲ್ರಿಗೂ ಮ್ಯಾಟ್ ಫಿನಿಶಿಂಗ್ ಇಷ್ಟ ಇದೆ ಅವ್ರು ನಿಜವಾಗ್ಲೂ ಇದನ್ನು ಟ್ರೈ ಮಾಡ್ಬೋದು. ಇದು ಅರೌಂಡ್ ನಿಮಗೆ ಏಯ್ಟ್ ಹಂಡ್ರೆಡ್ ರುಪೀಸ್ಗೆಲ್ಲ ಸಿಗುತ್ತೆ. I mean seven ninety nine ರುಪೀಸ್ಗೆ ಇದು ಶುಗರ್ ಮಿನೀಸ್ ಲಿಪ್ಸ್ಟಿಕ್ ಸಿಗುತ್ತೆ. ನಾನು ಆಲ್ಮೋಸ್ಟ್ ಯೂಸ್ ಮಾಡುವಂಥ ಪ್ರಾಡಕ್ಟೆಲ್ಲ ಶುಗರ್ ಕಂಪ್ನಿ ಇದೆ. ಸೊ ಅದಕ್ಕೆ ನಾನು ಇದನ್ನು ಒಂದು ಸತಿ ಟ್ರೈ ಮಾಡೋಣ, ಹೇಗಿರುತ್ತೆ ಅನ್ನೋದನ್ನು ನೋಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದ್ದೆ. ಸೊ ನೋಡಿ, ಶುಗರ್ ಮಿನೀಸ್ ಯಾರೆಲ್ರಿಗೂ ಬೇಕು, ಆ ಲಾಂಗ್ ಲಾಸ್ಟಿಂಗ್ ಆಗಿ ಉಳಿಬೇಕು ಅಂತ ಹೇಳೋರು ಅಥವಾ ಮ್ಯಾಟ್ ಫಿನಿಶಿಂಗ್ ಇಷ್ಟಪಡೋರು ಇದನ್ನು ತೊಗೋಬೋದು. ಸೊ ಗ್ಲಾಸಿ ಫೀಲ್ ಬೇಕು ಅನ್ನೋರು ಈ ಒಂದು ಎಲ್ ಏಯ್ಟೀನ್ ಲಿಪ್ಸ್ಟಿಕ್ನ ತಗೊಳ್ಳಿ. ನೋಡಿ, ಇಲ್ಲೂ L eighteen L eighteen L eighteen ಇದು ಅರೌಂಡ್ ನಿಮ್ಗೆ ಒಂದು ಹಂಡ್ರೆಡ್ ರುಪೀಸ್ಗೆಲ್ಲ ಸಿಗುತ್ತೆ ಒಂದು ಲಿಪ್ಸ್ಟಿಕ್ಕು. ಸೊ ಸಮ್ಟೈಮ್ಸ್ ಇದೇನು ಅಂದರೆ ಹಂಡ್ರೆಡ್ ರುಪೀಸ್ ಇರುತ್ತೆ, ಇಲ್ಲಿ ನೋಡಿ, ಸಮ್ಟೈಮ್ಸ್ ಸೆವೆಂಟಿ ಫೈವ್ ರುಪೀಸ್ಗೂ ಸಿಗುತ್ತೆ. ಸೊ ಅದು ಯಾಕೆ ಎಲ್ ಏಯ್ಟೀನ್ ಬ್ರ್ಯಾಂಡ್ ಅವ್ರು ಈ ಥರ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಸೊ ಇದು ನೋಡಿ, ಇದು ಗ್ಲಾಸಿಯಾಗಿ ಬರುವಂತಹ ಲಿಪ್ಸ್ಟಿಕ್ ಇದು. ಯಾರೆಲ್ರಿಗೂ ಗ್ಲಾಸಿ ಇಷ್ಟ ಅವರು ಇದನ್ನು ಯೂಸ್ ಮಾಡ್ಬೋದು. ಇಲ್ಲಿ ನೋಡಿ, ಇದು ತುಂಬ ಗ್ಲಾಸಿ. ಈ ಕಲರ್ ನನಗೆ ತುಂಬ ಫೇವ್ರೆಟ್ ಕಲರು. ಅದಕ್ಕೆ ಏನೇ ಒಂದು ಒಕೇಶನ್ ಆದ್ರೂ ಸಹ ನಾನು ಈ ಒಂದು ಎಲೈಟಿನ್ ಬ್ರ್ಯಾಂಡಲ್ಲಿ ಇದನ್ನೇ ಯೂಸ್ ಮಾಡೋದು. ಸೊ ನೀವು ಅಷ್ಟೇ, ಇದ್ರದ್ದು ಕೋಡಿದೆ, ಇದ್ರದ್ದು ಬಿದೋಗಿದೆ ಎಲ್ಲೋ. ಸೊ ಇದು ನೋಡಿ, ಆರ್ ತರ್ಟಿ ಫೈವ್ ಅಂತಿದೆ.
So next P twenty one. So ಎಲ್ಲ ಡಿಫ್ ಡಿಫ್ರೆಂಟ್ ಕಲರು, ಒಂದೇ ಕಲರಲ್ಲ. ಇದು ಪಿ ಟ್ವೆಂಟಿ ತ್ರೀ ಕಾಣ್ತಿದೆ ಅಲ್ಲ ಎಲ್ಲರಿಗೂ? ಸೊ ಇದೇ ರೀತಿ ಎಲ್ಲ ಚೆನ್ನಾಗಿರುತ್ತೆ, ನೀವು ಒಂದು ಸತಿ ಟ್ರೈ ಮಾಡಿ. ಇದು ಆ್ಯಕ್ಚುಲಿ ಡಬ್ಲ್ಯೂ ಫೋರ್ಟೀನ್, ನಾನು ತುಂಬ ಇಷ್ಟಪಡುವಂತಹ ಲಿಪ್ಸ್ಟಿಕ್ಕು ಡಬ್ಲ್ಯೂ ಫೋರ್ಟೀನ್. ಸೊ ಯಾರೆಲ್ಲರೂ ಗ್ಲಾಸಿ ಬೇಕು ಅನ್ನೋರು ಎಲೈಟಿನ್ನ ಯೂಸ್ ಮಾಡಿ, ತುಂಬ ಲಾಂಗ್ ಲಾಸ್ಟಿಂಗ್ ಇರುತ್ತೆ. ಮ್ಯಾಟ್ ಫಿನಿಶ್ ಬೇಕು ಅನ್ನೋರು ಶುಗರ್ ಮಿನೀಸ್ನ ಯೂಸ್ ಮಾಡಿ. ಇದು ನಿಮಗೆ ಸೆವೆನ್ ನೈಂಟಿ ನೈನ್ಗೆ ಫೋರ್ ಪೀಸಸ್ ಲಿಪ್ಸ್ಟಿಕ್ಸ್ ಬರುತ್ತೆ. ಇದು ಹಂಡ್ರೆಡ್ ಇಲ್ಲ ಸೆವೆಂಟಿ ಫೈವ್ ಒನ್ ಪೀಸಸ್ ಬರುತ್ತೆ. ಸೊ ನಿಮ್ಮ ಇಷ್ಟ, ನಿಮಗೆ ಯಾವ್ದು ಬೇಕು, ಯಾವ್ದು ನಿಮಗೆ ಯೂಸ್ಫುಲ್ ಆಗುತ್ತೆ, ನೀವು ತುಂಬ ಕಲರ್ಫುಲ್ಲಾಗಿ ಕಾಣಬೇಕು ಅಂತ ಹೇಳಿದ್ರೆ ನಿಮ್ಮ ಇಷ್ಟವಾದಂತಹ ಲಿಪ್ಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಹಾಗಿದ್ರೆ ಮತ್ತೆ ನಾನು ನೆಕ್ಸ್ಟ್ ಲಾಗಲ್ಲಿ ಇನ್ನಷ್ಟು ಯೂಸ್ಫುಲ್ ಆಗಿರುವಂತಹ ಲಾಗ್ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಏನು ಮಾಡಬೇಕು ಗೊತ್ತೇ ಇದೆಯಲ್ಲ, ಸಬ್ಸ್ಕ್ರೈಬ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ನ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನಗೆ ಪ್ರೀತಿ ವಿಶ್ವಾಸನ ತೋರಿಸಿ. ಇಷ್ಟೇ ಕೇಳ್ಕೊಳ್ಳೋದು ಅಂತ ಹೇಳ್ತಾ ಮತ್ತೆ ಮುಂದಿನ ಲಾಗಲ್ಲಿ ಸೇರ್ತೀನಿ. ಅಲ್ಲಿವರೆಗೂ ಬಾಯ್.